So hi hello ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ, ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತೀನಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಸೊ ಬರ್ರಿ. ಸೊ ಮೊದಲಿಗೆ ನಿಮಗೇನು ಹೇಳ್ಬೇಕಂತಂದ್ರೆ, ಸೊ ಇದೇನು ನೀವು ನೋಡತ್ರಿ ಈಗ ಜಸ್ಟ್ ಭಾಳ ಅಂದ್ರೆ ಭಾಳ ಎಲ್ಲ ಹೂ ಬಿಡತ್ತ ಈಗ ಸದ್ಯ. ಸೊ ಇನ್ನು ಜೋಳ ಕಡೋ ಟೈಮು ಬರತ್ತ, ಆದಷ್ಟು ಲಗೂಟ ಬರತ್ತೈತಿ ಈಗ ಸತ್ತೆ. ಸೊ ಇರಲಿ, ಮನೆ ಒಳಗೆ ಹೋಗೋಣಂತ, ಏನೆಲ್ಲ ಮಾಡತಾರ ನೋಡೋಣಂತ, ಎಲ್ಲ ನೋಡ್ನು ಬರ್ರಿ. ಸೊ ಎಂದಿನಂತೆ ಮಮ್ಮಿ ಏನೋ ಕೆಲಸ ಮಾಡತ್ತಿದ್ರು, ಯುವನ ಕೈಯಲ್ಲಿ ಜಿಗಿದಾಡಿ ಜಿಗಿದಾಡ್ಲತ್ತಿದ್ವು. ಅದ್ರ ಸಂಬಂಧ ಇದ್ರು ನಾ ಜಾಳಿಗ್ಯಾಗ ಒಳಗೆ ಹಾಕಿದ್ವಿ. ಇಲ್ಲಿ ಒಳಗೆ ಹಾಕಿಸಿಂದ ನಮ್ಮ ಕೆಲಸನ ನಾವು ಸ್ಟಾರ್ಟ್ ಮಾಡತ್ತಿದ್ವು. ಸೊ ಇಲ್ಲಿ ನೋಡತ್ತಿರ್ಬೇಕು, ಇವೆಲ್ಲ ಆರಾಮ್ಸೆ ರೆಸ್ಟ್ ತೊಗೋತ ಈಗ ಸದ್ಯ ಮುಂಜಾನೆ ಮುಂಜಾನೆ ಕೂತಾಲ. ಸೊ ಸೊ ಫೈನಲಿ ಈಗ ಏನೈತಿ, ಜಸ್ಟ್ ಮಮ್ಮಿ ಅಡುಗೆ ಮಾಡತ್ತಾರು. ಸೊ ಏನಂತಂದ್ರೆ ಈಗ ಹೂರ್ಣ ಐತ್ಲ, ಅದ ಹೂರ್ಣ ಅರ್ಧಕಿಸಿಂದ ಹೋಳಿಗೆ ಮಾಡತ್ತಾರು. ಹೋಳಿಗೆ ಸ್ಪೆಷಲ್ ಐತಿ ಇವತ್ತು ಮನೆ ಒಳಗೆ. ಸೊ ಅದ್ರ ಸಂಬಂಧ ಈಗ ಏನೈತಿ, ಬ್ಯಾಳಿಗೆ ಸೊ ಬ್ಯಾಳಿ ಐತ್ಲೆ, ಇದನ್ನು ಸೋಸ್ ಕಿಸಿಂದ ಈಗ ಹೂರ್ಣ ಮಾಡ್ತಾರೆ.
ಚಾ ಕುಡಿತಾರ, ಚಾ ಕುಡಿ.
ಹೂರ್ಣ ಮಾಡಿದ ಬಳಿಕ ಐಂತ ಹೋಳಿಗೆ ರೆಡಿ ಆಗು. ಸೊ ಯಾಕಂದ್ರೆ ಬಹುಶಃ ಇವತ್ತು ಯಾಕೋ ಮಮ್ಮಿ ಫುಲ್ ಗರಮ್ ಆಗ್ಯಾರು. ಸೊ ಯಾಕಂತ ನನಗೂ ಗೊತ್ತಾಗೋತು. ಸೊ ಈಗ ಹೂರ್ಣ ಅದೆಲ್ಲ ಅರ್ಧ ಕಿಸಿಂದ ಹೂರ್ಣ ಹರಿತಾರೆ ನಾ ಇದೇ ನೀರು ಬಸದ ಒಳಗೆ ಈಗ ಗರಂ ಗರಂ ಕಾಸಾರು. ಸೊ ಫೈನಲಿ ಈಗ ಏನೈತಿ, ಜಸ್ಟ್ ಬೆಲ್ಲ ಐತ್ಲ, ಬೆಲ್ಲ ತೊಗೊಂಡು ಕಿಸಿಂದ ಮಮ್ಮಿ ಅದು ಕುಟ್ಟಿ ಇದ ನೀರ್ನ್ಯಾಗ ಹಾಕಿ, ಬಹುಶಃ ಮೊನ್ನೆ ಸರ್ದಿನ ನಾನು ನೋಡ್ದಂಗೆ ನೀರ್ನ್ಯಾಗ ಕುದಿಸ್ತಾರೆ ಅದನ್ನ. ನೀರ್ನ್ಯಾಗ ಅಂದ್ರೆ ಈಗ ಏನು ಬ್ಯಾಳಿ ಅದು ಇದು ಮಾಡಿರ್ತಾರಲ್ಲ, ಅದನ್ನ ಅದನ್ನ ಎರಡು ಕೂಡ ಕುದಿಲಾಕ ಇಡ್ತಾರೆ ನೀರೊಳಗೆ. ಯಾಕಂದ್ರೆ ಮೊನ್ನೆ ಸರ್ದಿ ನಾನು ನೋಡಿದ್ನಲ್ಲ. ಸೊ ನಾ ಹಾಂ ಬರೋಬ್ಬರ ರೈಟ್ ರೀ. ಇದೇನು ಟೈಪ್ ಏನು ಹೇಳಿದ್ಲ ನಿಮಗೆ, ಅದೇ ಟೈಪ್ ಬ್ಯಾಳಿ ಮತ್ತು ಎರಡು ಕೂಡಿ ಕುದಿಲಾಕ ಇಡ್ತಾರೆ ಅನಿಸ್ತತಿ. ಸೊ ಈಗ ಚಾಕು ಮಾಡ್ಯಾರತ್ತ, ಚಾ ಕುಡ್ನಕಪ್ರಿ. ಫೈನಲಿ ನೋಡ್ತಿರ್ಬೋದು, ಚಾ ಅನ್ಕ ಜಬರ್ದಸ್ತ್ ಹಂಗೆ ರೆಡಿ ಆಗೈತಿ. ಚಾ ಕುಡ್ದಕಿಸಿಂದ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಈಗ ಮುಂಜಾನೆ ಮುಂಜಾನೆ ವೀಡಿಯೋ ಸ್ಟಾರ್ಟ್ ಮಾಡೀನಿ ಸರ್ತಿನ ಇವತ್ತು.
ಹಾಕಿ ತೊಳೆದು ಪೆಲ್ಲ ಉಳ್ಳಿಗಡ್ಡೆ ಹುರ್ಕೊ ಅಂತ ಉಳ್ಳಿಗಡ್ಡೆ
ಸೊ ಅದ್ರ ಸಂಬಂಧ, ಯಾಕಂದ್ರೆ ಮುಂದೆ ಟೈಮ್ ಸಿಗಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಇದು ಮಮ್ಮಿಗೆ ಹಾಕಿಟ್ಟಿದ್ದಾರೆ ಚಾ, ನನಗಲ್ಲ ಮಮ್ಮಿಗೆ. ಸೊ ಇಲ್ಲಿ ನೋಡಿದ್ರೆ ಬ್ಯಾಳಿನೂ ಎಲ್ಲ ರೆಡಿ ಆಗೈತಿ, ಬ್ಯಾಳಿ ಬೆಲ್ಲ ಎರಡು ಮಿಕ್ಸ್ ಆಗೈತಿ. ಸೊ ಈಗ ಮಿಕ್ಸ್ ಆದ ಬಳಿಕ ಏನು ಮಾಡ್ದಂತಂದ್ರೆ ಅದನ್ನು ಹೋಳಿಗೆ ಮಾಡಕ್ಕೆ ತೊಗೋತಾರೆ. ಅಂದ್ರೆ ಪೂರ್ತಿ ಅಲ್ಲಿ ಬೆಲ್ಲ ಎಲ್ಲ ಕರಗಬೇಕದ, ಕರಗಿದ ಬಳಿಕ ಐಂತ ನಮ್ಗೆ ಸಿಗ್ತೈತಿದ. ಸೊ ಈ ಚಿಕ್ಕ ಒಣಗಿನೂ ರೆಡಿ ಆಗ್ಲತ್ತಿ. ನಮಗೆ ಊಟಕ್ಕೆ ತನಕ ಇವತ್ತು ಏನು ಕೊಡ್ತಾರೆ ಅದ ಚಿಂತೆ ನನಗೆ. ಯಾಕಂತಂದ್ರೆ ಇವ್ರು ಬ್ಯಾಳೆದೆಲ್ಲ ಬಾಂಧವ್ರಿಗೆ ಕೊಡಲ್ದ ನಮಗೆ ಏನು ಕೊಡಕ್ಕೆ ತಿನ್ನಕ್ಕೆ ಬರೋದಿಲ್ಲ. ಸೊ ಅದ್ರ ಸಂಬಂಧ ಇವತ್ತೆಲ್ಲ ಬಹುಶಃ ಏನಾಯ್ತು ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಡು ನಾ ಕೂತೀನಿ ಈಗ. ಸೊ ಇಲ್ಲಿ ಮಮ್ಮಿನೂ ಹೋದಾರು. ಸೊ ಈಗ ಫೈನಲಿ ಇಲ್ಲಿ ಮಮ್ಮಿ ಅದ ಬೆಲ್ಲ ಇದ್ರ ಬೆಲ್ಲದೊಳಗೆ ಮಿಕ್ಸ್ ಮಾಡೋಕೆ ಅದೇನೋ ಕುಟ್ಲತ್ತಾರ ಅದಿರಸ್ತೆ, ಏನು ನನಗೂ ಗೊತ್ತಿಲ್ಲ ಅಷ್ಟೊಂದು. ಸೊ ಕುಟ್ಲತ್ತಾರು, ಕುಟ್ಕಿಸಿಂದ ಅದ್ರಾಗ ಮಿಕ್ಸ್ ಮಾಡಕ್ಕೆ ಹಾಕ್ತಾರ ಅನಿಸ್ತೈತಿ.
ಅರ್ಶಿನ ಕುಟ್ಲತ್ತಾರ ಅಂತಾರ್ರಿ ಅಂದ್ರೆ
ಸೊ ಟೈಮ್ ಬಂದ್ಬಿಟ್ಟು ಈಗ ಒಂಬತ್ತು ಗಂಟೆ ಆಗಲಕ್ಕೆ ಬಂದೈತಿ, ಹೆಚ್ಚು ಕಡಿಮೆ ಅರ್ಧ ತಾಸು ಕಮ್ಮಿ ಐತಿ. ಇಲ್ಲಿ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊತ ಹೊರಗೆ ಹೋಗೋಣಂತ. ಹೊರಗೆ ಹೋದ್ರೆ ನಮ್ಮ ಗಾಡಿ ಒಂದು ಇಲ್ಲಿ ಅನಾಥವಾಗಿ ನಿಂತು ಬಿಟ್ಟೈತಿ ಇಲ್ಲಿ. ಸೊ ಈಗ ಮೊಬೈಲ್ ನೋಡ್ರಿ, ಇದು ಮೊಬೈಲ ಅಲ್ಲಿ ನಮ್ಮ ಕಾಕಾರವ್ರ ಅವ್ರ ಫೋನ್ ಇದೆ. ಅವ್ರದ್ದು ಸ್ಕ್ರೀನ್ ಟಚ್ ಒಂದು ಇತ್ತು ಕಾಣಿಸ್ತು ಮೊದ್ಲು, ಈಗ ಚೇಂಜ್ ಮಾಡಿ ಮತ್ತೆ ಇದನ್ನ ತೊಗೊಂಡಾರು, ಯಾಕಂತ ನನಗೇನು ಗುರುತಿಲ್ಲ. ಸೊ ಇಲ್ಲಿ ಪಪ್ಪಾನೂ ನಿಂತಾರು. ಪಪ್ಪ ಈಗ ಪುಟ್ಟಿನ ಕರ್ಕೊಂಡ ಸ್ಕೂ ಕಾಲೇಜಿಗೆ ಬಿಡಾಕ ಹೊಂಟಾರು. ಸೊ ನೋಡ್ರಿ ಇಲ್ಲಿ ಈಗ ಕಾಲೇಜಿಗೆ ಬಿಡಾಕ ಹೋದ್ರ ಪಪ್ಪ. ಸೊ ಫೈನಲಿ ಇದೇನು ನೀವು ಇಲ್ಲಿ ನೋಡಿದ್ರಲ್ಲ ಏನಕದ ಅಡಿಗೆ ಮಾಡೋದು, ಇದು ಎದಕ್ಕೆ ಮಾಡತ್ತಾರ ಅಂದ್ರೆ, ಸೊ ಇಲ್ಲಿ ಮನೆ ದೇವ್ರಿಗೆ ಹೋಗಿದ್ದಾರಲ್ಲ, ಸೊ ಆ ದೇವ್ರಿಗೆ ಹೋಗಿದ್ದ ಈಗ ದೇವ್ರ ಬಾನ ಮಾಡ್ಕಿಸಿಂದ ಅದೇನೋ ಒಂದು ಮಾಡ್ತಾರತ್ತೆ. ಸೊ ನನಗೂ ಏನು ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಸೊ ಅದ ಅಡುಗೆ ಮಾಡತ್ತಿದ್ರೆ ಈಗ ಬಾ ದೇವ್ರಿಗೆ ಬಾನ ಕೊಟ್ಟು ಕಿಸಿಂದ ಹಡ್ಲಿಗೆ ತುಂಬ್ತಾರತ್ತ.
ಕಡ್ಲಿಗೆ ತುಂಬ
ಹಾಂ ರೈಟ್,
ಕಡ್ಲಿಗೆ ತುಂಬೋದು ಎಲ್ಲಾನು ಕಳಿಸ್ಬೇಕಲ್ಲ, ಕರ್ಕೊಂಬಂದಿರ್ತೀವಿ ನಾವು.
ಹಾಂ ಅದಕ್ಕೆ ಅದಕ್ಕೆ ಎಲ್ಲಮ್ಮನ್ನ ಕಳಿಸ್ಬೇಕಂತ ಹೇಳಿ ಕಿಸಿಂದ ಅಡುಗೆ ಮಾಡಿ ಕಿಸಿಂದ ಬಾನ ಮಾಡತ್ತಾರು. ಸೊ ಇದ್ರ ಸಂಬಂಧ ಇಟ್ಟೆಲ್ಲ ತಯಾರಿ ನಡ್ದೈತಿ ಈಗ ಮನೆಯೊಳಗೆ. ಸೊ ಇಲ್ಲಿ ನೋಡಿದ್ರೆ ಈಗ ಜಸ್ಟ್ ಚಪಾತಿದು ಇವು ಎಲ್ಲನೂ ಅಂದ್ರೆ ದೇವ್ರಿಗೆ ಹೋಳಿಗೆ ಮಾಡಕ್ಕೆ ಅದು ರೆಡಿ ಇದಾವು. ಸೊ ಅಲ್ಲಿ ಇಲ್ಲಿ ಮಮ್ಮಿ ಹಿಂದೆ ಅಡುಗೆನೂ ರೆಡಿ ಮಾಡತ್ತಾರು. ಸೊ ಸೊ ಈಗ ಜಸ್ಟ್ ಹೊರಗೆ ಬನ್ನಿ. ಹೊರಗೆ ಬಂದ ರೂಪಾಯಿ ಇಲ್ಲಿ ನೋಡ್ತಿರ್ಬೋದು ನೀವು, ಹಿಂದೆ ಆಡುಗಳಿಗೆ ಇನ್ನೂ ತನಕ ಮೇವು ಒಗದಿಲ್ಲ. ಸೊ ಒಗಿಬೇಕಾಗಿತ್ತು, ಟೈಮು ಭಾಳ ಆಗಿತ್ತಲ್ಲ, ಸೊ ಅದ್ರ ಸಂಬಂಧ ಇನ್ನೂ ಒಗದಿಲ್ಲ. ಸೊ ಈಗ ಒಗದ ಕಿಶಿಂದ ಅಂದ್ರೆ ಮೇವು ತೊಗೊಂಬರಕ್ಕೆ ಹೋಗ್ಬೇಕೇನ, ಮೇವು ಅದೇನು ತಂದಿಲ್ಲ ನಾನು. ಸೊ ಇಲ್ಲಿ ಚಪ್ಪಲ್ ಹಾಕೊಂಡು ಕಿಶಿಂದ ಈಗ ಸೊ ಮುಂದೆ ಹೋಗೋಣಂತ ನೋಡೋನು. ಸೊ ಸೊ ಇಲ್ಲಿ ನೋಡಿದ್ರಂತಂದ್ರೆ ಸೊ ನೀರು ಆಲ್ಮೋಸ್ಟ್ ಸ್ವಲ್ಪ ಅಂದ್ರೆ ಸ್ವಲ್ಪ ಕಾದಾವು. ಸೊ ಒಂದು ಎರಡು ಮೂರು ದಿನ ಆಯ್ತು ನೀರು ಬಂದಿದ್ದಿಲ್ಲ. ಯಾಕೆ ಬಂದಿದ್ದಪ್ಪ ಅಂತಂದ್ರೆ ಸ್ವಲ್ಪ ಪೈಪ್ಲೈನ್ ಪ್ರಾಬ್ಲಮ್ ಇತ್ತು. ಸೊ ಅದ್ರ ಸಂಬಂಧ ಇಲ್ಲಿ ನೀರದೆಲ್ಲ ಖಾಲಿ ಆಗಿದ್ದು ನಮ್ಮ. ಸೊ ಈಗ ನಿನ್ನ ನೀರು ಬಂದು ನಾ ಡ್ಯೂಟಿಗೆ ಹೋಗಿದ್ಲ, ಸೊ ಅದ್ರ ಸಂಬಂಧ ನೀರಿಗೆ ಹೋದ ಪ್ರಮಾಣ ಎಲ್ಲ ನೀರು ಮಮ್ಮಿನ ತುಂಬಿಕೊಂಡ್ರು. ಅಂದ್ರೆ ಕೆಲಸ ಎಲ್ಲ ಒಬ್ಬರಿಗೆ ಬಿತ್ತು. ಸೊ ಈಗ ಆಲ್ಮೋಸ್ಟ್ ಮತ್ತೆ ಜರ್ ಜರ್ ಕುಲ್ಲ ಆಗ್ಯಾವು. ಸೊ ಇರಲಿ ಅಂದ್ರೆ ಮತ್ತೆ ಈಗ ನೀರು ಬರ್ತಾವೆ, ಇನ್ನೇನು ಪೈಪ್ ರಿಪೇರಿ ಆಗೈತಿ. ಸೊ ಅದ್ರ ಸಂಬಂಧ ಸೊ ಮುಂಜಾನೆ ಇದು ನೋಡ್ರಿ ಮನೆ ಒಂದು ಹೂವು ಅದು ಎಷ್ಟು ಚಂದ ಆಗ್ಯಾವು. ಸೊ ಈ ರೀತಿ ಒಳ್ಳೆ ಒಳ್ಳೆ ರೀತಿ ಹೂವು ಆಗ್ಯಾವ ಮನೆ ಮುಂದೆ. ಸೊ ಇದು ದೇವ್ರ ಪೂಜೆ ಹಾಕೋದು ಮಸ್ತ್ ಕಾಣಿಸ್ತಾವು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಸೂರ್ಯ ಅಂತೂ ಭಾಳ ಅಂದ್ರೆ ಭಾಳ ಕಣ್ಣಿಗೆ ಹೋಗ್ಲತ್ತಾನ. ಸೊ ಅದ್ರ ಸಂಬಂಧ ಬೇಡ ಅಂತ ಹೇಳಿ ಇಲ್ಲಿ ನಮ್ಮ ಗಾಡಿ ಒಂದು ಪಾರ್ಕಿಂಗ್ ಮಾಡಿದ್ವು. ಸೊ ನಾವು ಒಳಗೆ ಹೋಗೋಣ ಅಂತೇಳಿ ಯೋಚನೆ ಮಾಡೋಣ ಅಂತ. ಸೊ ಇದು ಏನು ಮಾಡತ್ತಾರ ಅಂತೇಳಿ ನಿಮಗೂ ಕನ್ಫ್ಯೂಸ್ ಆಗಿತ್ತು, ನನಗೂ ಕನ್ಫ್ಯೂಸ್ ಆಗಿತ್ತು. ಸೊ ಫಸ್ಟ್ಗೆ ಸೊ ಇಲ್ಲಿ ಹೂರ್ಣ ಐತ್ಲ ಇದು, ಇದನ್ನ ಕೈಯನ್ನು ಬೆಲ್ಲ ಹಾಕಿಸಿಂದ ಕುದಿಸಿದ್ರಲ್ಲ, ಸೊ ಅದನ್ನು ಈಗ ಈ ಟೈಪ್ ತೊಗೊಂಡು ಕಿಸಿಂದ ಏನು ಮಾಡ್ದಾರ ಅದನ್ನ ಹೋಳಿಗೆ ಮಾಡೋದು. ಹಾಂ, ಹೋಳಿಗೆ ಮಾಡೋಕೆ ಈ ಟೈಪ್ ಹೂರ್ಣ ಅದು ಮಾಡ್ತಾರೆ. ಅದು ಚಾನ್ಸಿದ ಬಳಕ ಆಮೇಲೆ ತೊಗೊಂಡು ಅದನ್ನ ಹೋಳಿಗೆ ಹಾಕೋದು.
ಅಷ್ಟೇ, ಮುಗೀತು. ಸೊ ಫೈನಲಿ ಈಗ ಏನೈತಿ ಎಲ್ಲ ಹೋಳಿಗೆ ಮತ್ತು ಆಲ್ಮೋಸ್ಟ್ ಇದು ಬಾಜುಕಿನ ಒಣಗಿದ್ದೆಲ್ಲ ಹೊರ್ಕೊಂಡು ಕಿಸಿಂದ ರೆಡಿ ಮಾಡೋದು ಮಾಡಿದ್ದು ಆತು. ಸೊ ಈಗ ಎಲ್ಲ ರೆಡಿನ ಆತು. ಮಮ್ಮಿ ಆಲ್ಮೋಸ್ಟ್ ಒಂದು ಎರಡು ಮೂರು ಹೋಳಿಗೆನೂ ಮಾಡಿದ್ರು ಈಗ. ಸೊ ಇಲ್ಲಿ ಎಲ್ಲರೂ ನೋಡ್ತಿರ್ಬೋದು ನೀವು, ಇಲ್ಲಿ ನಾ ಸ್ವಲ್ಪ ಪೂರ್ಣ ಹಂಗೈತಿ. ಸೊ ಈಗ ಹೋಳಿಗೆ ಮಾಡಿ ಕಿಸಿಂದ ನಾವು ಇವತ್ತು ಮಧ್ಯಾಹ್ನ ಟೈಮ್ ಒಳಗೆ ಹೋಳಿಗೆ ಜಬರ್ದಸ್ತ್ ಹಂಗೆ ತಿನ್ನೋಣಂತ. ಈಗ ಮುಂಜಾನೆ ಮುಂಜಾನೆ ದೇವ್ರ ಪ್ರಸಾದ ಇರ್ತದಲ್ಲ.
ಸೊ ಫೈನಲಿ ಈಗ ಜಸ್ಟ್ ಚಂಡ್ ಪಕ್ಕೆ ಅಂದ್ರೆ ಚಂಡ್ ಪಕ್ಕೆ ನೀರು ಕಾದಿದ್ದು. ಸೊ ಜಬರ್ದಸ್ತ್ ಹಂಗೆ ಜಬರ್ದಸ್ತ್ ಹಂಗೆ ಜಳಕ ಮಾಡ್ಕಿಸಿಂದ ಫ್ರೆಶ್ ಆಗಿ ನಿಂತಿದ್ದೀನಿ ನಾನು ನಿಮ್ಮ ಮುಂದೆ. ಸೊ ಈಗ ಟೈಮ್ ಬಂದ್ಬಿಟ್ಟೆ ಒಂಬತ್ತುವರೆ ಆಗಿ ಹೋಗೈತಿ. ಸೊ ಈಗ ಲೇಟ್ ಮಾಡೋದು ಬೇಡ. ನಮಗೆ ಹೆಂಗೆ ಬರುತ್ತೆ ಅಂದ್ರೆ ಊಟ ಆದ್ರಪ್ಪ ಜಸ್ಟ್ ಫಸ್ಟ್ ನಾ ಅಷ್ಟ ಇಲ್ಲಿಕರ ಹೊಟ್ಟಿಗೇನ್ರಿ ತಿನ್ನಾಕ ಬೇಕು. ಸೊ ಅದ್ರ ಸಂಬಂಧ ಸೊ ಫಸ್ಟಿಗೆ ಈಗ ಏನು ಮಾಡ್ಯಾರ ನೋಡೋಣಂತ, ನೋಡ್ಕಿಸಿಂದ ಹೊಟ್ಟೆ ಶಿಸ್ತ ಜಬರ್ದಸ್ತಾಗಿ ಊಟ ಮಾಡೋಣಂತ ಬರ್ರಿ.
ಸೊ ಮತ್ತೊಮ್ಮೆ ಜಂಡು ಪಕ್ಕಿ ಹಂಗೆ ಹೋಳಿಗೆನೂ ರೆಡಿ ಆಗತ್ತವು. ಚಿಕ್ಕ ಸಾಂಬಾರು ನೋಡ್ರಿ ಅದು ರೆಡಿ ಆಗತೈತಿ. ಆಲ್ಮೋಸ್ಟ್ ನನಗೆ ಹೆಂಗೆ ಅನಿಸ್ತದಂದ್ರೆ ಜ ಹೋಳಿಗೆ ಜೊತೆ ಚಪಾತಿ ಜೊತೆ ಮತ್ತು ಒಣಗಿ ಜೊತೆ ಸಾಂಬಾರು ಹಚ್ಕೊಂಡು ತಿನ್ನೋದು ಮತ್ತು ಅದನ್ನು ಕುಡು ಕುಡಿದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅನಿಸ್ತೈತಿ. ಸೊ ಅದನ್ನು ಟೇಸ್ಟ್ ನೋಡೋಣಂತ ಬರ್ರಿ ಈಗ. ಸೊ ಫೈನಲಿ ಈಗ ಏನೈತಿ ಜಸ್ಟ್ ಫುಲ್ ತಾಟ ರೆಡಿ ಆಗೈತಿ. ಹೊಟ್ಟೆ ತುಂಬ ತಿನ್ನೋಣಂತ. ಟೇಸ್ಟ್ ಅಂತೂ ಮನಗಂಡ ಅಂದ್ರೆ ಮನಗಂಡ ಜಂಡ್ ಅಂದ್ರೆ ಜಂಡ ಪಕ್ಕಿ ಐತಿ. ಇರಲಿ ಮನಗಂಡ ಐತಿ. ಸಾಂಬಾರು ಟೇಸ್ಟ್ ಮನಗಂಡ ಐತಿ. ವಾ ಮಸ್ತ್. ಸೊ ಇಲ್ಲಿಗೆ ವಿಡಿಯೋನ ಮುಗಿಸೋಣಂತ. ನಾಳೆ ವಿಡಿಯೋದ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.